ಇಂದು ಜಮಖಂಡಿ ನಗರದ ದೇಸಾಯಿ ಸರ್ಕಲ್ನಲ್ಲಿ ರನ್ನ ವೈಭವ 2025ರ ಉತ್ಸವದ ರಥವನ್ನು ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹಾಗೂ ನಗರಸಭೆ ಅಧ್ಯಕ್ಷರಾದ ಪರಮಾನಂದ ಗೌರೋಜಿಯ ಚಾಲನೆ ನೀಡಿದರು.
ಕವಿ ಚಕ್ರವರ್ತಿ ರನ್ನನಿಗೆ, ಕವಿ ಚಕ್ರವರ್ತಿ ರನ್ನನಿಗೆ, ರನ್ನ ವೈಭವಕ್ಕೆ.
ಜಮಖಂಡಿಯ ಎಜಿ ದೇಸಾಯಿ ಸರ್ಕಲ್ನಿಂದ ಪ್ರಾರಂಭವಾದ ರಥವು ಜಮಖಂಡಿಯ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಹೊನ್ನೂರು ಮಾರ್ಗವಾಗಿ ಚಲಿಸಿತು. ಇದೇ ವೇಳೆ ಮಾಜಿ ಶಾಸಕರು ಆನಂದ ನ್ಯಾಮಗೌಡ ಮಾತನಾಡಿ ರನ್ನ ವೈಭವದ ಕುರಿತು ವಿಸ್ತಾರವಾಗಿ ತಿಳಿಸಿದರು.
ಇವತ್ತಿನ ದಿವಸ ಜಮಖಂಡಿಯಲ್ಲಿ ರನ್ನ ವೈಭವದ ರಥವನ್ನ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಬರ್ಮಾಡ್ಕೊಂಡಿದ್ದೀವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇದೇ ತಿಂಗಳು 13ನೇ ತಾರೀಕಿನ ದಿವಸ,
22, 23,
13ನೇ ತಾರೀಕಿನ ದಿವಸ ಈ ರಥ ಚಾಲನೆ ಉದ್ಘಾಟನೆಗೊಂಡು ಬಾಗಲಕೋಟ್, ಬದಾಮಿ ಮತ್ತು ಹುನಗುಂದ ತಾಲೂಕನ್ನ ಪ್ರಯಾಣ ಮುಗಿಸಿ ನಿನ್ನೆ ದಿವಸ ಬೀಳಗಿಯಿಂದ ನಮ್ಮ ಜಮಖಂಡಿ ತಾಲೂಕಿಗೆ ಪ್ರವೇಶವನ್ನ ಮಾಡಿರ್ತಕ್ಕಂಥದ್ದು. ಉದ್ದೇಶ ಇಷ್ಟೇ, ರನ್ನ ಅವರು ಹೆಸರಾಂತ ಕವಿಗಳು, ಅವ್ರ ಬಗ್ಗೆ ಇವತ್ತು ಮುಂದಿನ ಯುವ ಪೀಳಿಗೆಗೆ ಪರಿಚಯ ಮಾಡಿಸಿಕೊಡುವಂತ ಕಾರ್ಯ ಆಗ್ಬೇಕು ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ಕೊಡುಗೆಗಳನ್ನ ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು 3 ದಿವಸಗಳ ಕಾಲ ಈ ಒಂದು ರನ್ನ ವೈಭವವನ್ನು ಆಚರಣೆ ಮಾಡುವಂತ ಒಂದು ಕಾರ್ಯಕ್ರಮ ಜಿಲ್ಲಾಡಳಿತದ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು 22ನೇ ತಾರೀಕಿನ ದಿವಸ ರನ್ನವರ ಹುಟ್ಟಿದ ಊರು ಬೆಳಗಲಿ ಊರಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡು 22, 23 ಮತ್ತು 24 3 ದಿವಸಗಳ ಕಾಲ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಉದಾಹರಣೆಗೆ ಗ್ರಾಮೀಣ ಕ್ರೀಡೆಗಳಾಗಿರ್ತಕ್ಕಂಥ ಸಂಗ್ರಾಮ್ ಕಲ್ಲು ಎತ್ತುವಂತದ್ದಾಗಿರ್ಬೋದು, ಕಬಡ್ಡಿ ಆಟಗಳಾಗಿರ್ಬೋದು ಮತ್ತು ಮಲ್ಲಕಂಬ ಕ್ರೀಡೆ ಆಗಿರ್ಬೋದು. ಇದ್ರ ಜೊತೆ ಕವಿಗೋಷ್ಠಿಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಕನ್ನಡದ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಅರ್ಜುನ್ ಜನ್ಯ ಅವರಾಗಿರ್ಬೋದು, ಗುರುಕಿರಣ್ ಅವರಾಗಿರ್ಬೋದು, ರಾಜೇಶ್ ಕೃಷ್ಣನ್ ಅವರಾಗಿರ್ಬೋದು ಮತ್ತು ವಿಜಯ್ ಪ್ರಕಾಶ್ ಅವರಾಗಿರ್ಬೋದು. ಈ ರೀತಿ ಹಲವಾರು ಚಲನಚಿತ್ರ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆಸಿ 3 ದಿವಸಗಳ ಕಾಲ ಒಂದು ಹಬ್ಬದ ವಾತಾವರಣ ನಾವು ಕಾಣ್ತಾ ಇದ್ದೀವಿ. ಇದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ ಸಂಗತಿ. ಬಹುಶಃ ಈ ರನ್ನ ಉತ್ಸವ ಆಗಿ ಒಂದು 4-5 ವರ್ಷ ಆಗಿತ್ತು ಅನ್ಸುತ್ತೆ. ಬಹಳ ಅವಶ್ಯಕತೆ ಇತ್ತು ಈ ರನ್ನ ಉತ್ಸವ ಮಾಡುವುದು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ RB Timmapur ಅವರು ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ, ಬಹಳಷ್ಟು ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಜಮಖಂಡಿಯಿಂದ ಈ ರನ್ನ ವೈಭವ ರಥೋತ್ಸವ ಮುಂದೆ
ಈ ಸಂದರ್ಭದಲ್ಲಿ ಜಮಖಂಡಿ ಮತಕ್ಷೇತ್ರದ ಮಾಜಿ ಶಾಸಕರು ಆನಂದ ನ್ಯಾಮಗೌಡ, ನಗರಸಭೆಯ ಅಧ್ಯಕ್ಷರು ಪರಮಾನಂದ ಗುರೂಜಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜೀವ್ ಜಿನ್ನೂರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಕೆ ಬಸವಣ್ಣನವರ ಹಾಗೂ ಜಮಖಂಡಿ ತಾಲೂಕು ಆಡಳಿತ ಅಧಿಕಾರಿಗಳು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.